ಮೊನ್ನೆ ದಿವಸ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ತೂಗಾಂವ್ ಕಟ್ಟೆ ಅಂತೇಳಿ ಭಾಲ್ಕಿ ತಾಲೂಕಿನಲ್ಲಿ ಒಂದು ಹಳ್ಳಿ, ಅಲ್ಲಿ ಸಚಿನ್ ಪಾಂಚಾಳ್ ಅಂತಕ್ಕಂಥ ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಈ ಆತ್ಮಹತ್ಯೆಗೆ ಕಾರಣ ಏನು ಅನ್ನುವಂಥದ್ರ ಬಗ್ಗೆ 7 ಪುಟಗಳ ಒಂದು ಪತ್ರವನ್ನ ಬರೆದಿಟ್ಟು, ಪತ್ರ ಇಲ್ಲಿದೆ, ಈ ಪತ್ರವನ್ನ ಬರೆದಿಟ್ಟು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ಈ ಪತ್ರದಲ್ಲಿ ಏನಿದೆ ಅನ್ನುವಂಥದ್ರ ಬಗ್ಗೆ ಈಗ ಆಲ್ರೆಡಿ ಸುದ್ದಿವಾಹಿನಿಗಳಲ್ಲಿ ಬರ್ತಾ ಇರಬಹುದು, ಸೋಷಿಯಲ್ ಮೀಡಿಯಾದಲ್ಲಿ ಇದು ಸುದ್ದಿಯಾಗಿದೆ. ನನ್ನ ಸೂಸೈಡ್ಗೆ 7 ಜನರು ಕಾರಣ ಅಂತ ಹೇಳಿದ್ದಾರೆ, 8 ಜನ. ಮತ್ತು ನನ್ನನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದು ರಾಜು ಕಪನೂರ್ ಅಂತಕ್ಕಂಥವ್ರು ನನ್ನ ಆತ್ಮಹತ್ಯೆಗೆ ಬಹಳ ಮುಖ್ಯ ಕಾರಣ, ನಂಬರ್ 1 ಕಾರಣ ಅನ್ನುವಂಥದ್ದು ಮೊದಲನೇ ಹೆಸರನ್ನೇ ರಾಜು ಕಪನೂರ್ ಅಂತಕ್ಕಂಥ ಮಾಜಿ ಕಾರ್ಪೊರೇಟರ್, ಕಾಂಗ್ರೆಸ್ಸಿನ ಮುಖಂಡರು, ಇವರ ಹೆಸರನ್ನ ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ರಾಜು ಕಪನೂರ್ ನನಗೆ ಟೆಂಡರ್ ಕೊಡಿಸ್ತೇನೆ, ಗುತ್ತಿಗೆ ಕೆಲಸವನ್ನ ಕೊಡಿಸ್ತೇನೆ ಅಂತ ಹೇಳಿ ದುಡ್ಡಿಸ್ಕೊಂಡಿದ್ದಾರೆ. ನಾನು ದುಡ್ಡು ಕೊಟ್ಟಿದ್ದೇನೆ ರಾಜು ಕಪ್ನೂರ್ಗೆ ಮತ್ತು ಅಧಿಕಾರಿಗಳಿಗೆ ದುಡ್ಡು ಕೊಟ್ಟಿದ್ದೇನೆ ಅಂತ ಹೇಳಿ ಸ್ವತಃ ಸಚಿನ್ ಪಾಂಚಾಳ್ ಅಂತಕ್ಕಂಥ ಗುತ್ತಿಗೆದಾರ ಪತ್ರದಲ್ಲಿ ಬರೆದಿಟ್ಟಿದ್ದಾನೆ. 5% ಹಣವನ್ನ ನಾನು ಕೊಟ್ಟಿದ್ದೇನೆ, 5 ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕಿದ್ದೇನೆ ಅನ್ನುವಂಥದ್ದನ್ನ ಹೇಳಿದ್ದಾನೆ. 2 ಟೆಂಡರ್ಗಳನ್ನ ಕೊಡಿಸೋದ್ರ ಬಗ್ಗೆ ಮಾತುಕತೆ ಆಗಿತ್ತು. ಒಂದು KIADB, ಇನ್ನೊಂದು PWD ಹೇಳಿದ್ದಾನೆ ಪತ್ರದಲ್ಲಿ. ಮತ್ತು ಬೆಂಗಳೂರಿಗೆ ಕರ್ಕೊಂಡು ಬಂದು ನನ್ನ ಎದುರುಗಡೆನೆ Priyank kharge ಅವರು ಗುಲ್ಬರ್ಗಕ್ಕೆ ಫೋನ್ ಮಾಡಿಸಿದ್ದಾರೆ, Priyank kharge ಅವರು ಫೋನ್ ಮಾಡಿದ್ದಾರೆ ಅಂತ ಹೇಳಿ ಈ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮತ್ತು 5 ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕಿದ್ದೇನೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಉಲ್ಲೇಖ ಇದೆ. ಯಾರ ಅಕೌಂಟ್ಗೆ ಅಂತ ಹೇಳಿದ್ರೆ ರಾಜು ಕಪ್ನೂರ್ ಅವರ SB account, Kapnur ಅವರ ಹೆಸರು ಶ್ರೀಮತಿಯಾದ ಶ್ರೀ ಸಂತೋಷಿ ವೈಫ್ ಆಫ್ ರಾಜು ಕಪ್ನೂರ್ ರವರ SBI account Kapnur
Branch ಶಾಖೆ.
ಶಾಖೆಗೆ ಹಣವನ್ನು ನನ್ನ ಎಸಿನಿಂದ ವರ್ಗಾಯಿಸಿರುತ್ತೇನೆ ಅಂತ ಇದೆ. ಹಾಗಾಗಿ ನೇರ ಇದೆ. ರಾಜು ಕಪನೂರ್ ಯಾರು ಅಂತ ಹೇಳಿದ್ರೆ, ರಾಜು ಕಪನೂರು ಹತ್ತಾರು ವರ್ಷಗಳಿಂದ ನಾನೇ ಸ್ವತಃ ನೋಡಿದ್ದೇನೆ ಗುಲ್ಬರ್ಗದಲ್ಲಿ. ರಾಜು ಕಪನೂರ್ ಫ್ರಮ್ ಬೇಸಿಕ್ ಅವನ್ ಕಾಂಗ್ರೆಸ್ಸಿನ ಲೀಡರ್. ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆನಲ್ಲಿ, Priyank kharge ಅವರ ಜೊತೆನಲ್ಲೂ ಅತ್ಯಂತ ರೈಟ್ ಹ್ಯಾಂಡ್ ಆಗಿ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ಸಿನ ಲೀಡರ್. ಆದ್ರಿಂದ ಇದರ ನೇರವಾಗಿರ್ತಕ್ಕಂಥ ಹೊಣೆ ರಾಜು ಕಪ್ನೂರ್ಗಂತೂ ಈ ಟೆಂಡರ್ಗಳನ್ನ ಕೊಡ್ಸಕ್ ಸಾಧ್ಯ ಇಲ್ಲ, ಯಾರ ಸಹಾಯ ಇಲ್ದನೆ, Priyank kharge ಅವರ ನೇರ ಸಹಾಯ ಇಲ್ದನೆ ಯಾವುದೇ ಟೆಂಡರ್ ಅನ್ನ ಸಚಿನ್ ಪಾಂಚಾಳ್ಗೆ ಕೊಡ್ಸಕ್ ಸಾಧ್ಯ ಇಲ್ಲ. ಮತ್ತು ಸಚಿನ್ ಪಾಂಚಾಳ್ಗೆ ಏನು ಭಯ ಇತ್ತು? ಎರಡು ಟೆಂಡರ್ ಅಲ್ಲಿ ಒಂದ್ ಟೆಂಡರ್ ಅಂತೂ ಆಗೇ ಆಗತ್ತೆ ಅಂತ ಭರವಸೆಯ ಮೇಲೆ ಅವ್ರು ದುಡ್ಡು ಕೊಟ್ಟಿದ್ದಾರೆ, ಲಂಚ ಕೊಟ್ಟಿದ್ದಾನೆ. ಲಂಚ ಯಾರ ಆಧಾರದ ಮೇಲೆ ಭರವಸೆಯನ್ನ ಕೊಟ್ಟಿದ್ದಾನೆ? Priyank kharge ಅವರಿದ್ದಾರೆ, ಹಾಗಾಗಿ ನನಗೆ ಗುತ್ತಿಗೆ ಕೆಲಸ ಸಿಕ್ಕೇ ಸಿಕ್ಕತ್ತೆ, ಕೆಲಸ ಸಿಕ್ಕೇ ಸಿಕ್ಕತ್ತೆ ಅಂತ ಹೇಳಿ ಇವನು ಭರವಸೆಯಿಂದ ಇದ್ದ, ಸಾಲ ಮಾಡಿದಾನೆ ಸಚಿನ್ ಪಾಂಚಾಳ್. ಆದ್ದರಿಂದ ಇದರ ಸಂಪೂರ್ಣ ಹೊಣೆ Priyank kharge ಅವರು ಹೊರಬೇಕು. ಈ ತರ ಅನೇಕ ಕೆಲಸಗಳಿರ್ಬೋದಲ್ಲಿ ಇವತ್ತು ಹೊರಗಡೆ ಬಂದಿದೆ. ಆದ್ರಿಂದ Priyank kharge ಅವರು ರಾಜೀನಾಮೆಯನ್ನ ಕೊಡಬೇಕು ತಮ್ಮ ಸಚಿವ ಸ್ಥಾನಕ್ಕೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ಈ ಉದಾಹರಣೆಗೆ ಸಂತೋಷ್ ಪಾಟೀಲ್ ಅಂತ ಬೆಳಗಾಂನಲ್ಲಿ ಒಬ್ಬ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಎಲ್ಲ ತನಿಖೆ ಆಯಿತು, ಕೋರ್ಟ್ನಿಂದ ಜಡ್ಜ್ಮೆಂಟ್ ಬಂತು. ಈಶ್ವರಪ್ಪ ಅವರು ಇದರಲ್ಲಿ ಯಾವುದೇ ಹೊಣೆ ಇಲ್ಲ, ಅವ್ರ ಯಾವುದೇ ಪಾತ್ರ ಇಲ್ಲ ಅಂತೇಳಿ ನೇರವಾಗಿ ಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ಹೇಳಿದೆ. ಆದ್ರೆ ಜಡ್ಜ್ಮೆಂಟ್ ಬರೋಕ್ಕಿಂತ ಮುಂಚೆ ಈ ಸೂಸೈಡ್ ಮಾಡ್ಕೊಂಡು ಒಂದ್ 2-3 ದಿನದಲ್ಲಿನೇ, 2 ದಿನದಲ್ಲಿನೇ ಈಶ್ವರಪ್ಪ ಅವರು ರಾಜೀನಾಮೆಯನ್ನ ಕೊಟ್ಟರು. ಇದೇ ರಾಜೀನಾಮೆಗೆ ಯಾರು ಆಗ್ರಹ ಪಡಿಸಿದ್ರು? Siddaramaiah ಅವರು ಆಗ್ರಹ ಪಡಿಸಿದ್ರು, Priyank kharge ಆಗ್ರಹ ಪಡಿಸಿದ್ರು. ಸಂತೋಷ್ ಪಾಟೀಲ್ ಅವರ ಆತ್ಮಹತ್ಯೆಗೆ ಈಶ್ವರಪ್ಪ ಅವರೇ ಕಾರಣ ಅಂತ ಹೇಳಿ ನೀವು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರಿ Priyank kharge ಅವರೇ.
ನಿಮ್ಮ ಮುಖ್ಯಮಂತ್ರಿಗಳು ಇವತ್ತು, ಅಂದಿನ ನಿಮ್ಮ ವಿಪಕ್ಷ ನಾಯಕರಾಗಿರ್ತಕ್ಕಂಥ Siddaramaiah ಅವರು ಆಗ್ರಹ ಪಡಿಸಿದ್ರು, ರಾಜೀನಾಮೆ ಕೊಡಬೇಕು ಈಶ್ವರಪ್ಪ ಅವರು ಅಂತೇಳಿ. ಆದ್ರಿಂದ ಅದೇ ದಾರಿಯಲ್ಲಿ, ನಾನು ಬೇರೆ ಯಾವುದೇ ದಾರಿಯಲ್ಲಿ, ಈಶ್ವರಪ್ಪನವರು ಹೆಂಗೆ ರಾಜೀನಾಮೆಯನ್ನ ಕೊಡಿಸಿದ್ರಿ ನೀವು, ನೀವೀಗ ರಾಜೀನಾಮೆಯನ್ನ ಕೊಡಬೇಕು ಅಂತೇಳಿ ಮಾನ್ಯ Priyank kharge ಅವರಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ.